ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನಾನು ಚಿನ್ನಪ್ಪಿ ಇಬ್ಬರು ಕೂಡ ಎಲ್ಲಿಗೆ ಹೊರಟಿದ್ದೀವಿ ಗೆಸ್ ಮಾಡ್ತೀರಾ? ನನ್ನ ತಂಗಿ ಮನೆಗೆ, ಮೈಸೂರ ಅಂದರೆ ಶ್ರೀರಂಗಪಟ್ಟಣದ ಹತ್ರ ಅರ್ಕೆರೆ ಅರ್ಕೆರೆಯಲ್ಲಿ ಇದ್ದಾರೆ ಅವರು. ಸೊ ಅಲ್ಲಿಗೆ ಹೋಗ್ತಿದ್ದೀವಿ. ಇವತ್ತು ಸ್ಪೆಷಲ್ ಏನಂದರೆ ನಮ್ಮ ರಿಂಕು ಪಾಪುದು ಬರ್ಡೇ. ಸೊ ಇಲ್ಲಿಂದ ನೋಡಿ ಮಂಡ್ಯಗೆ ಹೋಗ್ಬಿಟ್ಟು ಅಲ್ಲಿಂದ ಅರಕೆರೆ ಬಸ್ ಹತ್ಕೊಂಡ್ರೆ, actually Arakere bus any time ಚೆನ್ನಾಗಿರುತ್ತೆ, ರೂಟ್ ಕನ್ವೀನಿಯನ್ಸು ತುಂಬ ಚೆನ್ನಾಗಿದೆ. ಅಲ್ಲೇ ಕ್ವಾರ್ಟರ್ಸ್ ಹತ್ರ ಬಿಡಿ ಅಂತ ಅಂದರೆ ನಿಲ್ಲಿಸ್ತಾರೆ. ಸೊ ನಾವು ಬರೋಷ್ಟರಲ್ಲಿ ಅವಳು ತಿಂಡಿ ಎಲ್ಲ ಮಾಡಿಟ್ಟಿದ್ಲು, ಎಲ್ಲ ಟಿಫನ್ ಮಾಡಿಕೊಂಡು ಅಷ್ಟರಲ್ಲಿ ಅವ್ರ ಅತ್ತೆ ಕೂಡ ಬಂದಿದ್ದರು ಊರಿಂದ. ಎಲ್ಲ ರೆಡಿ ಮಾಡಿಕೊಂಡು ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ನಿಮಿಷಾಂಬ ಟೆಂಪಲ್ಗೆ ಹೊರಟ್ವಿ. ಆಲ್ರೆಡಿ ಮಳೆ ಬರೋ ಥರ ಆಗಿತ್ತು, ನಮ್ಮ ಅಮ್ಮನೂ ಕೂಡ ಬರ್ತಾಯಿದ್ರು. ಸಂಜೆ ಎಲ್ಲ ಬರ್ಡೇ ಪಾರ್ಟಿ ಮಾಡೋಣ ಅಂತ ಸಿಂಪಲ್ ಆಗಿದ್ರು ಕೂಡ ಚೆನ್ನಾಗಿತ್ತು. ಇದು ವೀಕ್ ಡೇಸ್ ಆಗಿದ್ದರಿಂದ ನಾನು ಲೀವ್ ಹಾಕ್ಕೊಂಡೇ ಬಂದಿದ್ದೆ. ಅಚ್ಚುಗೆ ಆ್ಯಕ್ಚುಲಿ ಸ್ವಲ್ಪ ಹುಷಾರಿರಲಿಲ್ಲ, ಹೆಲ್ತ್ ಅಪ್ಸೆಟ್ ಆಗಿತ್ತು. ಅವ್ನಿಗೆ ಏನಕ್ಕೋ ಕಣೆ ವಾಮಿಟಿಂಗ್ ಸ್ಟಾರ್ಟ್ ಆಗಿತ್ತು, ವಾಮಿಟಿಂಗ್ ಮತ್ತು ಇದು. ಬಟ್ ಇವಾಗ ಸ್ವಲ್ಪ ನಾರ್ಮಲ್ ಇದ್ದ, ಬಟ್ ಟ್ರಾವೆಲಿಂಗ್ ಮಾಡಬೇಕಂದ್ರೆ ಇಶ್ಯೂಸ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ನೀವಿಬ್ಬರು ಹೋಗಿದ್ದು ಬನ್ನಿ ಅಂತ ಅಂದ್ಬಿಟ್ಟು ಕಳಿಸಿದ್ರು. ಸೊ ಅದಕ್ಕೆ ಬಂದ್ವಿ. ಡೇ ತುಂಬಾ ಚೆನ್ನಾಗಾಯಿತು ಅಂತ ಅನ್ಬೋದು. ಒಂದಿನ ಫ್ಯಾಮಿಲಿ ಜೊತೆ ಕಳೆದಿದ್ದು, ಬಟ್ ಟ್ರಾವೆಲಿಂಗು ಇದೆಲ್ಲ ಮತ್ತೆ ನಾನು ಈವ್ನಿಂಗ್ ಹೋಗೋಣ ಅಂದ್ಕೊಂಡೆ, ಬಟ್ ನೈಟ್ ಆಗುತ್ತೆ ಅಂತ ಅಂದಮೇಲೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಿಟ್ಟರೆ ಬೇಗ ರೀಚ್ ಆಗ್ಬೋದು ಅಂದ್ಬಿಟ್ಟು ಒಂದು ಫೈವ್ ಓ ಕ್ಲಾಕೆ ಬಿಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ಇವರು ಎಲ್ಲ ಹೋಗಬೇಡ ಇರು ಅಂತ ಹೇಳ್ತಿದ್ದರಿಂದ ನಮ್ಮಮ್ಮನೂ ಕೂಡ ಬೇಗ ಇಷ್ಟು ಬೇಗ ಬೇಡ, ಬೆಳಿಗ್ಗೆ ಹೋದ್ರಾಯಿತು ಅಥವಾ ರಜೆ ತಗೋ ಅಂದರು. ಬಟ್ ಅದು ನನಗೆ ತುಂಬ ವರ್ಕು ಇದ್ದಿದ್ದರಿಂದ ನಾನು ಹೋಗಲೇಬೇಕಾಗಿತ್ತು. ವ್ಯೂ ನೋಡಿ ಎಷ್ಟು ಸಖತ್ತಾಗಿದೆ ನಿಮಿಷಾಂಬ ಟೆಂಪಲ್ದು. ನಿಮಿಷಾಂಬ ಟೆಂಪಲ್ ಅಕ್ಕಪಕ್ಕ ಯಾರಿದ್ದೀರಾ ಅಥವಾ ಬೇರೆ ಕಡೆಯಿಂದ ಯಾರು ನಿಮಿಷಾಂಬ ಟೆಂಪಲ್ಗೆ ಬರ್ತೀರಾ ಕಮೆಂಟ್ ಮಾಡಿ, ಓಕೆನಾ?
ಅದಕ್ಕೆ ಐದು ಲಕ್ಷ ಕೊಟ್ಟು ಸೇರ್ಸವ್ರೆ ಕಾಲೇಜ್ಗೆ.
ನಿನ್ ಗೂಡೆ ಕಾರ್ ಬೇಕು ಅಂತ ತೆಗೆಸ್ಕೊಂಡಿದ್ದೆ.
ದೊಡ್ಡ ನಾವು ಬೇಕರವ ಇನ್ನು ಮಳೆ ಹೆಂಗ್ ಬಂದ್ವಿ ಈಗ ಒಂದೇ ಚೆನ್ನಾಗಿಲ್ಲ ಬಂದ್ಬಿಡಕ್ಕಾಯ್ತ ಇದ್ರಲ್ಲಿ.
ಚೆಲ್ಲು ಚೆಲ್ಲು ಏನ್ ಬೇಕು ಮಾಡು, ನಮ್ಗೇನು ನಾವೇನು ಕೊಟ್ಟವೆ ನಿಮ್ಮ ಮನೆ ಬರ ಅಂತಿದ್ಯಾ?
ನಮ್ಮ ಕೃಷ್ಣಪ್ಪ ಕೊಡತ್ತೆ ಅಂತ ಹೇಳ್ದ ಅವಾಗ.
ನಾವು ಹೊಲ ಉಟ್ಕೊಂಡು ಎಲ್ಕೊತಾವ ದುಡಿಯೋರು ಏನೋ ಮಾಡ್ತೀವಿ, ನಮ್ಗೆ ಯಾಕೆ?
ನೀಲಮ್ಮ ಕೊಡ್ತದೆ ಸಂಘದಲ್ಲಿ ಎತ್ತಿ ಅದಕ್ಕೆ.
ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನೀವು ಮಾಡಿದ್ದೀರಾ?
ನನ್ಗೆ ಬೇಡ, ನಮ್ಗೆ ಏನಾರು ಹೇಳ್ಬಿಟ್ರೆ ನನ್ಗೆ ಅದು ಮಾಡ್ಸಕ್ಕೆ ಮೂಡೋಟೋಗುತ್ತೆ. ನಾಳೆಗೆ ಇವರೆಲ್ಲ ಮಟನ್ ತಿನ್ನಿದ್ರೆ ಮಟನ್ ಮಾಡ್ಕೊಂಬಂದಿತ್ತು. ಇವರು ನೀವು ಎಷ್ಟು ಹೋಯ್ತೀರ?
ಇಲ್ಲ, ನಾನು ಬೆಳಗಿನ ಜಾವ ಐದು ಗಂಟೆಗೆ.
ಹ್ಮ್, ಹಂಗಾರೆ ಇವ್ರು ಮಟನ್ ಮಾಡ್ಬಿಡೋಣ ಬಿದ್ದು ಎದ್ದು ಮಾಡ್ರಿ ಮಾಡ್ರಿ, ಅವ್ರವರೇ ಮಾಡ್ಕೊಳ್ಳಿ, ನನ್ಗಂತೂ ಆಗಲ್ಲ.
ಬೈ ಬೈ ಬೇಬಿ, ಚಿನ್ನಪ್ಪಿ ಬಾಯ್ ಕಡೆ. ಹ್ಞೂ, ಇಲ್ಲ ಇರು. ಹಾಂ,
ಅದೇ ಅವ್ರವರೇ ಮಾಡ್ಕೊಳ್ಳಿ, ನನ್ಗಾಗಲ್ಲ. ಅದೇ
ಸಾಮಾನು ಎಷ್ಟೆಷ್ಟು ಅಂತ ಅಮ್ಮನ ಹತ್ರ ಹಾಕಿಸ್ಕೊಂಡ್ ಮಾಡ್ಬಿಡು.
ಬೈ ಕುತ್ಕೊಳ್ಳೋಣ, ಇಲ್ಲಿ ಕುತ್ಕೋ.
ಬಾ ಇಲ್ಲಿ ಚಿಕ್ಕಿ ಜೊತೆಗೆ.
ಗಂಧದ ಕಡ್ಡಿ ಅಲ್ಲ.
ಹ್ಞೂ, ಇಲ್ಲಿ ಕೊಡ್ತೀನಿ. ಪೂಜೆ ಮಾಡೆ ಸಾಕು. ಬಾಯ್ ಕಡೆಗೆ. ಅದು ಅಲ್ವೋ ಕೊಡು.
ಫೈನಲಿ ಎಲ್ಲ ದೇವ್ರ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಗಂಗೆ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಮನೆಗೆ ಬಂದ್ವಿ. ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನಾವು ಟೆಂಪಲಿಂದ ಮನೆಗೆ ಬರೋಷ್ಟ್ರಲ್ಲಿ ನಮ್ಮಮ್ಮ ಆಲ್ರೆಡಿ ಬಂದಿದ್ದರು. ಸೊ ಬರ್ಡೇಗೂ ಕೂಡ ಅಲ್ಲೆಲ್ಲ ಇವೆಂಟ್ ಅವರೇ ಬಂದು ಸ್ವಲ್ಪ ರೆಡಿ ಮಾಡಿದರು, ಇಲ್ಲಿ ಊರಿನವರೇ. ಸೊ ಇವನ್ ಡಿನ್ನರ್ಗೂ ಕೂಡ ಇಲ್ಲೇ ಪ್ರಿಪ್ರೇಷನ್ ಇದ್ದಿದ್ದರಿಂದ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಮಾಡ್ತಿದ್ರು. ನಾವೆಲ್ಲ ಹಿಂಗೆ ಮಾತಾಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಾಯಿತು. ನೆಕ್ಸ್ಟ್ Birthday celebration ಸ್ಟಾರ್ಟ್ ಆಗುತ್ತೆ. ಹೇಗಿತ್ತು, ಹೇಗಾಯಿತು? ನಮ್ಮ ರಿಂಕು ನೋಡಿ ಫುಲ್ ಖುಷಿಯಾಗಿ ರಾಣಿ ಥರ ಮಿಂಚ್ತಾ ಇದ್ಲು. ನೀವು ನೋಡ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ? ನಮ್ಮ ಫ್ಯಾಮಿಲಿ ಹೇಗಿದೆ, ನಮ್ಮ ಬ್ಲಾಗ್ಸ್ ಹೇಗೆ ಬರ್ತಿದೆ ಕಮೆಂಟ್ ಮಾಡಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಹೊಸ ಹರ್ಷ.
ಹ್ಞೂ ನನ್ನ ಮನೆ ಕಾಲ ಟೈಮ್ ಆಯಿತು ಈಗ.
ಹಾ, ಮನೆಗೆ ಹೋಗ.
ಇಷ್ಟೊತ್ತು ನಾನು ಹತ್ತುವರೆ ಮನೆ ಕಾಲ. ಹೋಗು ಬೇಬಿ, ಹಾಕ್ಸ್ಕೊಬರ್ಗು ಒಂದು ಪ್ಲೇಟ್ಗೆ
ಹೋಗವನು ಇಲ್ಲ ತುಂಬ್ಕವನ್ ಮಡ್ಗಿ.
ಇಲ್ಲೇ ಮಡಗವ್ರೆ ಬಕೆಟಲ್ಲಿ.
ತಂದು ಮತ್ತೆ ಹಾಕೊಂಡ್ ತಿನ್ನವ.
ಫೈನಲಿ Birthday celebration ಮುಗ್ದು ಎಲ್ಲ ಫೋಟೋ ಶೂಟ್ಸ್ ಎಲ್ಲ ಆಗಿ ನಾವು ಎಲೆ ಅಡಿಕೆ ಎಲ್ಲ ತಿಂದು ಮಲ್ಕೊಳ್ಳೋಂಥ ಟೈಮು. ನಮ್ಮ ಫ್ಯಾಮಿಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಪ್ಲೀಸ್, ಓಕೆನಾ?